2008ರವರೆಗೆ ಈ ಒಂದು ಭಾಗಗಳು ಎಲ್ಲ ಸಾತನೂರು ವಿಧಾನಸಭಾ ಕ್ಷೇತ್ರದಲ್ಲೇ ಇದ್ದಿದ್ದು. ಅವತ್ತಿನ ಸಂದರ್ಭಗಳನ್ನ ಸ್ವಲ್ಪ ನೀವೆಲ್ಲ ನಿಮಗೆ ನನಗಿಂತ ಹೆಚ್ಚಾಗಿ ಅನುಭವ ಇದೆ. ನಾನು ಕರ್ನಾಟಕ ರಾಜಕಾರಣದಲ್ಲಿ ಪ್ರಥಮವಾಗಿ ರಾಜಕಾರಣಕ್ಕೆ ಬರಬೇಕಾದ್ರೆ 1996 ವರದೇಗೌಡರು ಅವತ್ತಿಲ್ಲಿ ಶಾಸಕರಿದ್ದರು, ಅಂದ್ರೆ Channapatna ದಲ್ಲಿ. ಅವತ್ತಿನ ಕನಕಪುರ ಲೋಕಸಭಾ ಚುನಾವಣೆಯಲ್ಲಿ ನನ್ನನ್ನು ಅಭ್ಯರ್ಥಿ ಮಾಡಬೇಕು ಅಂತ ಹೇಳಿ ಎಲ್ಲರ ಒತ್ತಾಯದ ಮೇರೆಗೆ ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಾಗ ಅವತ್ತು 1 ಲಕ್ಷಕ್ಕೂ ಹೆಚ್ಚಿನ ಬಹುಮತದಲ್ಲಿ ನನ್ನನ್ನು ಗೆಲ್ಲಿಸ್ಕೊಡ್ತಕ್ಕಂಥ ಆಶೀರ್ವಾದ ಮಾಡಿರ್ತಕ್ಕಂಥ ಪುಣ್ಯಾತ್ಮ ತಂದೆ ತಾಯಂದಿರು ಇಲ್ಲಿ ಕೂತಿದ್ದೀರಿ. ರಾಜಕೀಯ ಅನ್ನೋದು ಯಾರಿಗೂ ಶಾಶ್ವತ ಅಲ್ಲ. ಹುಟ್ಟಿದ ಮೇಲೆ ನಾವು ಭೂಮಿಗೆ ಹೋಗಲೇಬೇಕು. ಆ ಭೂಮಿಗೆ ಹೋಗಬೇಕಾದ್ರೆ 4 ಜನ ಇಲ್ಲಪ್ಪ ಒಂದು ಒಳ್ಳೆ ಕೆಲಸ ಮಾಡಿದ್ದ ಪುಣ್ಯಾತ್ಮ ಅಂತ ಹೇಳಿ ಒಂದು ಮಾತು ನಿಮ್ಮ ಬಾಯಿಂದ ಬಂದಾಗ ನೀವು ಮಾತಾಡಿದ್ದು ನಮಗೇನು ಗೊತ್ತಾರಲ್ಲ ಭೂಮಿಗೆ ಹೋದ ಮೇಲೆ. ಆದ್ರೆ ಆ ಒಂದು ನಂಬಿಕೆ ಮೇಲೆ ನಮ್ಮ ನಡವಳಿಕೆಗಳೇನಿರ್ಬೇಕಾಗ್ತದೆ. ಬಹುಶಃ ನನ್ನನ್ನ ನೀವು 96, 97ನೇ ಇಸ್ವಿಯಿಂದಲೂ ಹತ್ರದಿಂದ ನೋಡಿದ್ದೀರಿ. ನಾನು ಮೊನ್ನೆ ಒಂದು ಮಾತು ಹೇಳಿದೆ, ನಿನ್ನೆ ದಿನ ನಮ್ಮ ಈಗಿನ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿಗೆ ನನ್ನನ್ನು ಕಂಡ್ರೆ ಭಯ, ಏಕೆಂದ್ರೆ ನಾನು ಮುಖ್ಯಮಂತ್ರಿ ಆಗಿದ್ರೆ ಜನತಾದಳ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಕುಮಾರಸ್ವಾಮಿಗೆ ಬಹಳ ಭಯ ಇದೆ ಅಂತ ಹೇಳಿದ್ರು. ನಾನು ಒಂದು ಮಾತು ಹೇಳಿದೆ ನಿನ್ನೆ, ನಿಮ್ಮಂತರು 1 ಲಕ್ಷ ಜನ ಹುಟ್ಟು ಬಂದ್ರು ನನ್ನನ್ನ ಭಯ ಪಡಿಸಕ್ಕಂತೂ ಆಗಲ್ಲ. ನಾನು ಯಾರಿಗೆ ಭಯ ಬೀಳ್ತೀನಿ? ಆ ದೇವರಿಗೆ ಭಯ ಬೀಳ್ತೀನಿ, ನನ್ನನ್ನು ಬೆಳೆಸಿರ್ತಕ್ಕಂಥ ನಿಮ್ಮಂಥ ತಂದೆ ತಾಯಂದ್ರಿಗೆ ಭಯ ಬೀಳ್ತೀನಿ. ನಾನು ಯಾವ ರೀತಿ ನಡ್ಕೊಂಡಿದ್ದೇನೆ ನೀವು ನೋಡಿದಿರಿ ನನ್ನ ನಡವಳಿಕೆನ. ಈಗ ಪಕ್ಕದ ಕನಕಪುರದವರು ಪಾಪ ಓಡಾಡ್ತಾ ಇದ್ದಾರೆ, ಅಣ್ಣ ತಮ್ಮ ಇಬ್ಬರು. ಈಗ ನಿನ್ನೆನೂ ಹೇಳಿದ್ದಾರೆ ಮಾಧ್ಯಮದ ಸ್ನೇಹಿತರ ಮುಂದೆ.